ಸುಮಾರು ವರ್ಷಗಳಿಂದ ನಾವು ಇಲ್ಲೇ ಉತ್ತು ಬೆಳೆದು ಜೀವನ ಮಾಡ್ತಾ ಇರೋ ಭೂಮಿ, ಈ ಭೂಮಿನ ಇವ್ರು ಬಂದು ಕಸ್ಕೊತಾ ಇದ್ದಾರೆ.
ಈ ಕಾಂಪೌಂಡ್ ವಾಲ್ ಮೇಲೆ ನಾವು ಈ FDP ನಂಬರನ್ನು ಎಂಟ್ರಿ ಬರ್ಸಿದ್ವಿ.
ಸಾಮೂಹಿಕವಾಗಿ ನಾವು ಇಲ್ಲೇ ಆತ್ಮಹತ್ಯೆ ಮಾಡ್ಕೊತೀವಿ. ನ್ಯಾಯ ಕೊಡಿಸಿಲ್ಲ ಅಂದರೆ ನಾವು ಇಲ್ಲೇ ಎಲ್ಲರೂ ಮನೆ ಮಕ್ಕಳು ಎಲ್ಲ ಸೇರಿ ಆತ್ಮಹತ್ಯೆ ಮಾಡ್ಕೊತೀವಿ.
ನೀವು ಹೋಗಿ ಇನ್ನೂ ದೊಡ್ಡದಾಗಿ ಬರೀರಿ ಅಂತ ಯಾವ ಇನ್ಸ್ಪೆಕ್ಟರ್ ನಮಗೆ ಆರ್ಡರ್ ಮಾಡಿದ್ರು, ಅದೇ ಇನ್ಸ್ಪೆಕ್ಟರ್ ಸಂಜೆ ಈ GM infinity ಮಾಲೀಕರನ್ನ ಮೀಟ್ ಮಾಡಿದ ನಂತರ ನಿನ್ನ ಮೇಲೆ ರೌಡಿ ಶೀಟರ್ ಹಾಕ್ತೀನಿ, FIR ಹಾಕ್ತೀನಿ, ಲಾಠಿಯಲ್ಲಿ ಹೊಡಿತೀನಿ, ನಿನ್ನ ಮೇಲೆ ಅವ್ರ ಜಮೀನಿಗೆ ಹೋಗ್ಬಾರ್ದು ಅಂತ.
ಈ ಥರ ರೌಡಿಗಳು ಮಾಡ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ನಡೆಸಿ.
ನಾವು ಇಷ್ಟೆಲ್ಲ ದೌರ್ಜನ್ಯ ಆದಾಗ ಈ GM infinity ಮಾಲೀಕರು 10-15 ಜನ ರೌಡಿಗಳನ್ನು ಕಳಿಸಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಾಗ
ಇಂಥ ಶ್ರೀಮಂತರೇ ಕಸ್ಕೊಬಿಟ್ರೆ ನಾವೆಲ್ಲೋಗ್ಬೇಕು? ಬಡವರು ನಾವು, ಮಕ್ಕಳು ಮರಿ ಇರೋರು.
ಪೊಲೀಸ್ ಠಾಣೆಗಳಿಗೆ ಹೋದ್ರೆ ಅವ್ರು ರಿಯಲ್ ಎಸ್ಟೇಟ್ ಸೆಟಲ್ಮೆಂಟ್ ಏಜೆಂಟ್ಗಳಾಗೋಗಿದ್ದಾರೆ. ನಾನು ಸೆಟಲ್ ಮಾಡಿಸ್ತೀನಿ, ನೀವಲ್ಲಿ ಬರೀಬಾರ್ದು, ಮಿನಿಸ್ಟ್ರಿಂದ ಕಾಲ್ ಬಂದಿದೆ.
Bengaluru ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಒಂದು ಕಾಲದಲ್ಲಿ ಆನೇಕಲ್ ತಾಲೂಕನ್ನ ರಾಗಿ ಕಣಜ ಅಂತ ಹೇಳ್ತಿದ್ವಿ. ಇವತ್ತು ಇಡೀ ಆನೇಕಲ್ ತಾಲೂಕಿನಾದ್ಯಂತ ಎಲ್ಲೆಡೆಯೂ ಕೂಡ ಕಾಂಕ್ರೀಟ್ ಕಾಡಾಗಿ ಮಾರ್ಪಟ್ಟಿದೆ. ಇನ್ನು ರೈತ ಬೆಳೀತಿದ್ದಂತಹ ಭೂಮಿಗಳನ್ನ ಕೈಗಾರಿಕೆಗಳ ಅಭಿವೃದ್ಧಿಗಾಗಿ, ಅಪಾರ್ಟ್ಮೆಂಟ್ಗಳ ನಿರ್ಮಾಣಕ್ಕಾಗಿ, ಹಾಗೆಯೇ KHB housing ಬೋರ್ಡ್ಗಾಗಿ ಒಂದಷ್ಟು ಭೂಮಿಗಳನ್ನ ವಶಕ್ಕೆ ತೆಗೆದುಕೊಂಡ್ಬಿಟ್ರು, ಸ್ವಾಧೀನವನ್ನ ಪಡಿಸಿಕೊಂಡ್ರು. ಇನ್ನು ಅಳಿದುಳಿದಂತಹ ಭೂಮಿಗಳನ್ನ ಬಿಲ್ಡರ್ಗಳು ರಾತ್ರೋರಾತ್ರಿ ಆ ಒಂದು ಭೂಮಿಗಳನ್ನ ಕಬಳಿಸಲು ಇನ್ನೆಲ್ಲದ ಎಲ್ಲ ರೀತಿಯಾದಂತಹ ಮಾರ್ಗಗಳನ್ನ ಅನುಸರಿಸಿದರು. ಅದೇ ರೀತಿಯಾಗಿ ಆನೇಕಲ್ ತಾಲೂಕಿನ ತಿರುಪಾಳ್ಯದಲ್ಲಿ ದಲಿತ ಕುಟುಂಬಕ್ಕೆ ಸೇರಿರುವಂತಹ ಸರ್ವೆ ನಂಬರ್ 29 ಮತ್ತು 30ರಲ್ಲಿ ಸುಮಾರು 12 ಎಕರೆ ಜಮೀನಿದೆ. ಈ ಒಂದು ಜಮೀನಿನಲ್ಲಿ ಅಣ್ಣ ತಮ್ಮಂದಿರ ನಡುವೆ ವ್ಯಾಜ್ಯ ಇತ್ತು. 2017ರಲ್ಲಿ ಈ ಒಂದು ಜಮೀನಿನಲ್ಲಿ 1/4 ಭಾಗದ ಭೂಮಿಯನ್ನ ಕೃಷ್ಣ ಎಂಬುವವರಿಗೆ ಸೇರ್ಬೇಕು ಅಂತೇಳಿ ನ್ಯಾಯಾಲಯ ಆದೇಶವನ್ನ ನೀಡಿದೆ. ಆದರೆ ಒಂದು ಪ್ರತಿಷ್ಠಿತ ಬಿಲ್ಡರ್ ಡೆವಲಪರ್ ಎನಿಸಿಕೊಂಡಿರುವಂತಹ GM infinity ಅವರು ಆ ಒಂದು ಭೂಮಿಯನ್ನ ನಾವು ಈಗಾಗಲೇ ಹಣವನ್ನ ಪಾವತಿಸಿ ಖರೀದಿಸ್ಬಿಟ್ಟಿದ್ದೇವೆ ಅಂತೇಳಿ ಈಗ ಆ ಬಡ ಕುಟುಂಬಕ್ಕೆ ಧಮಕಿಗಳನ್ನ ಹಾಕ್ತಾರೆ. ಜಮೀನಿನ ಬಳಿ ಹೋದ್ರೆ ರೌಡಿಗಳನ್ನ ಬಿಟ್ಟು ಎದುರಿಸ್ತಿದ್ದಾರಂತೆ. ಎಲ್ಲ ರೀತಿಯಾದಂತಹ ವಾಮ ಮಾರ್ಗಗಳನ್ನ ಅನುಸರಿಸುತ್ತಿದ್ದಾರೆ. ಪೊಲೀಸ್ ಬಲಪ್ರಯೋಗವನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಹಾಗೆಯೇ ರಾಜಕಾರಣಿಗಳನ್ನು ಕೂಡ ಬೆಂಗಳೂರಿನ ಪ್ರಭಾವಿ ಸಚಿವರೊಬ್ಬರು ಪೊಲೀಸರ ಮೇಲೆ ಪರಿಣಾಮವನ್ನ ಬೀರ್ತಿದ್ದಾರೆ ಅಂತೇಳಿ ಇವತ್ತು ಅವರ ಜಮೀನಿನ ಬಳಿಯೇ ಪ್ರತಿಭಟನೆಯನ್ನ ಮಾಡಿದಂತಹ ಹೆಬ್ಬಗೋಡಿ ನಗರಸಭೆಯ ತಿರುಪಾಳ್ಯ ಗ್ರಾಮದ ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ಜ್ಯೋತಿ ಕೃಷ್ಣಪ್ಪನವರು ಹಾಗೆಯೇ ಕೃಷ್ಣಪ್ಪನ ಕುಟುಂಬ ಗಂಭೀರವಾದಂತಹ ಆರೋಪವನ್ನ GM ಇನ್ಫಿನಿಟಿಯ ವಿರುದ್ಧ ಮಾಡಿದ್ದಾರೆ. ಹಾಗೆಯೇ ಈ ಒಂದು ನೂರಾರು ಕೋಟಿ ಬೆಲೆ ಬಾಳುವಂತ ಈ ಒಂದು ಜಮೀನನ್ನಿಗೆ ಈಗಾಗಲೇ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿಕೊಂಡು ಅದರ ಪಕ್ಕದಲ್ಲಿಯೇ ಗಗನಮುಖಿ ಗಗನ ಚುಂಬಿ ಕಟ್ಟಡಗಳನ್ನ ನಿರ್ಮಾಣ ಮಾಡಿಕೊಂಡು ಇವರನ್ನ ಎದುರಿಸ್ತಾ ಇದ್ದಾರೆ ಅಂತೇಳಿ ಆ ಅಮಾಯಕ ಬಡ ಕುಟುಂಬದವರು ಏನೆಲ್ಲ ಆರೋಪಗಳನ್ನ ಮಾಡಿದ್ರು ಅನ್ನೋದನ್ನ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಜಾತಿ ಪರಿಶಿಷ್ಟ ಪಂಗಡದ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿರುವ GM INFINITY ಕಂಪನಿಯವರಿಗೆ ಧಿಕ್ಕಾರ, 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 ಧಿಕ್ಕಾರ. GM INFINITY ಕಂಪನಿಯವರಿಗೆ ನ್ಯಾಯಾಲಯದ ಆದೇಶಕ್ಕೆ ಗೌರವ ಕೊಡದ GM INFINITY ಕಂಪನಿಯವರಿಗೆ
ಹೀಗೆ ಮುಗಿಲೆತ್ತರದ ಈ ಒಂದು ಕಟ್ಟಡಗಳನ್ನ ನೋಡ್ತಾ ಇದ್ರೆ ಇಂಥವ್ರಿಗೂ ಕೂಡ ಇದರ ಬೆಲೆ ಎಷ್ಟಿರಬಹುದು ಅಂತ ಹೇಳಿ ಅಂದಾಜಿಸಬಹುದು. ಇನ್ನು ದೇಶದ ಸಿಲಿಕಾನ್ ವ್ಯಾಲಿ ಸಾಫ್ಟ್ವೇರ್ ಕಂಪನಿಗಳ ಕಾಶಿ ಎನಿಸಿಕೊಂಡಿರುವಂತಹ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಈ ಒಂದು ಹೆಬ್ಬಗೋಡಿ ನಗರಸಭೆಯ ತಿರುಪಾಳ್ಯ ಗ್ರಾಮದಲ್ಲಿರುವಂತಹ ಸರ್ವೆ ನಂಬರ್ 29 ಮತ್ತು 30ರಲ್ಲಿರ್ತಕ್ಕಂತಹ ಜಮೀನು, ಇದರಲ್ಲಿ ನಾಲ್ಕನೆಯ ಒಂದು ಭಾಗ ಅಂತ ಅಂದ್ರೆ 3 ಎಕರೆ ಜಮೀನು ಕೃಷ್ಣ ಎಂಬುವರಿಗೆ ಸೇರ್ಬೇಕಾಗಿದೆ. ಆದ್ರೆ ಇದನ್ನ ಇವ್ರ್ಯಾರು ಕೂಡ ಬಿಡ್ತಿಲ್ಲ. GM infinity ಅವರು ತಮ್ಮ ಎಲ್ಲ ಪ್ರಭಾವ, ತಮ್ಮ ಹಣದ ಬಲ, ತೋಳ್ಬಲ ಎಲ್ಲವನ್ನು ಕೂಡ ಈ ಅಮಾಯಕ ಬಡ ಕುಟುಂಬದ ಮೇಲೆ ಪ್ರಯೋಗಿಸ್ತಾ ಇದ್ದಾರೆ. ಈ ಒಂದು ಸ್ಥಳದಲ್ಲಿಯೇ ನಿಂತು ಪ್ರತಿಭಟನೆಯನ್ನ ಮಾಡಿ ಘೋಷಣೆಗಳನ್ನು ಹಾಕಿ ಹೆಬ್ಬಗೋಡಿ ನಗರಸಭೆಯ ಸದಸ್ಯೆ ಜ್ಯೋತಿ ಕೃಷ್ಣಪ್ಪನವರು ಮತ್ತು ಇಡೀ ಕುಟುಂಬದವರು ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಹಾಕಿ GM ಇನ್ಫಿನಿಟಿಯ ವಿರುದ್ಧ ಘೋಷಣೆಗಳ ಹಾಕಿದ್ದು ಹೀಗೆ.
ಬಿಟ್ಟು ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ GM INFINITY ಕಂಪನಿಯವರಿಗೆ ರೌಡಿಗಳನ್ನು ಚೂ ಬಿಟ್ಟು ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ GM INFINITY ಕಂಪನಿಯವರಿಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ. ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ GM INFINITY ಕಂಪನಿಯವರಿಗೆ ನ್ಯಾಯಾಲಯದ ಆದೇಶಕ್ಕೆ ಗೌರವ ಕೊಡದ GM INFINITY.
ಈ ಒಂದು ಸಂದರ್ಭದಲ್ಲಿ ಮಹಿಳೆಯೊಬ್ಬರು ನಮ್ಮ ಕುಟುಂಬಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು, ನಮಗೆ ಅನ್ಯಾಯ ಆದ್ರೆ ನಾವು ಸಾಮೂಹಿಕ ಆತ್ಮಹತ್ಯೆಯನ್ನ ಮಾಡ್ಕೊಳ್ತೇವೆ ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ದು ಹೀಗೆ.
ದಲಿತರಂತ ಅದೆಲ್ಲ ದೌರ್ಜನ್ಯ ಮಾಡ್ತಾರೆ ನಮ್ಮ ಮೇಲೆ. ನಾವು ಇನ್ನೂ 7 ದಿವಸ ಹೋರಾಟ ಮಾಡಿ ನೋಡಿ ನಾವೆಲ್ಲರೂ ಇಲ್ಲೇ ಆತ್ಮಹತ್ಯೆ ಮಾಡ್ಕೊತೀವಿ. ಸಾಮೂಹಿಕವಾಗಿ ನಾವು ಇಲ್ಲೇ ಆತ್ಮಹತ್ಯೆ ಮಾಡ್ಕೊತೀವಿ. ಎಲ್ಲರೂ ಸೇರಿ ನಮ್ಗೆ ಸ್ವಲ್ಪ ನ್ಯಾಯ ಕೊಡಿಸ್ಬೇಕು. ನ್ಯಾಯ ಕೊಡಿಸಿಲ್ಲ ಅಂದರೆ ನಾವು ಇಲ್ಲೇ ಎಲ್ಲರೂ ಮನೆ ಮಕ್ಕಳು ಎಲ್ಲ ಸೇರಿ ಆತ್ಮಹತ್ಯೆ ಮಾಡ್ಕೊತೀವಿ. ಅದಕ್ಕೆ ನಾವೇನು ಭಯನೇ ಪಡಲ್ಲ. ಎಲ್ಲ ಹೋಗ್ಬಿಟ್ರೇನು ಸರಿ, ಅವರೇ ಶ್ರೀಮಂತರೇ ಬದುಕಲಿ. ಶ್ರೀಮಂತರನ್ನಾಗೆ ಬದುಕ್ಸೋರು ಆದರೆ ನೀವು ನಮ್ಮಂಥ ಬಡವ್ರಿಗೆ ಯಾಕೆ ನ್ಯಾಯ ಕೊಡಿಸ್ಬಾರ್ದು? ನಾವು ಕೂಲಿ ಮಾಡಿ ಗಾರೆ ಕೆಲಸ ಮಾಡ್ಕೊಂಡು ನಾವು ದುಡ್ಕೊಂಡು ತಿನ್ನೋರು, ನಮ್ಗೆ ಯಾಕೆ ನೀವು ನ್ಯಾಯ ಕೊಡಿಸ್ಬಾರ್ದು? ನಾವು ಇಲ್ಲೇ ಹೋರಾಟ ಮಾಡ್ತೀವಿ, ನಾವು ಇಲ್ಲೇ ಸಾಯ್ತೀವಿ, ಇಲ್ಲೇ ನಾವು ವಿಷ ತಕೊಂಡೋ ಇಲ್ಲ ಸೀಮೆಎಣ್ಣೆ ಹಾಕೊಂಡು ಸುರ್ಕೊಂಡು ಇಲ್ಲೇ ಸಾಯ್ತೀವಿ. ಆಮೇಲೆ ನೀವೇ ನೋಡ್ಕೊಂಡಿರ, ಹೆಂಗಾದ್ರೂ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ನೀವು. ಸುಮಾರು ವರ್ಷಗಳಿಂದ ನಾವು ಇಲ್ಲೇ ಉತ್ತು ಬೆಳೆದು ಜೀವನ ಮಾಡ್ತಾ ಇರೋ ಭೂಮಿ, ಈ ಭೂಮಿನ ಇವ್ರು ಬಂದು ಕಸ್ಕೊತಾ ಇದ್ದಾರೆ. ಇದು ನಮ್ಗೆ ತುಂಬಾ ಕಷ್ಟ ಆಗೈತೆ. ನಾವು ಎಲ್ಲಿ ಹೋಗ್ಬೇಕು? ನಾವು ಇದು ಕೂಲಿ ಮಾಡ್ಕೊಂಡು ತಿನ್ನೋರು. ನಾವು ಇದನ್ನೇ ಕಸ್ಕೊಬಿಟ್ರೆಗನ, ನಾವು ಇದನ್ನೇ ನಂಬ್ಕೊಂಡಿರೋದನ್ನ ಇವರೇ ಕಸ್ಕೊಬಿಟ್ರೆ, ಇಂಥ ಶ್ರೀಮಂತರೇ ಕಸ್ಕೊಬಿಟ್ರೆ ನಾವು ಎಲ್ಲಿ ಹೋಗ್ಬೇಕು? ಬಡವರು ನಾವು, ಮಕ್ಕಳು ಮರಿ ಇರೋರು, ನಾವು ಎಲ್ಲಿ ಸರ್ ಬದುಕಬೇಕು? ನಾವು ಹೆಂಗೆ ಬಾಳ್ಮೆ ಮಾಡಬೇಕು ಈ ಭೂಮಿ ಮೇಲೆ? ಇಂಥ ಶ್ರೀಮಂತರೇ ಹಿಂಗೆ ಹಿಂಗೆಲ್ಲ ದೌರ್ಜನ್ಯ ಮಾಡ್ಕೊಂಡು ಹೋಗ್ತಾಯಿದ್ರೆ ನಾವು ಯಾರನ್ನು ಪೊಲೀಸ್ ಸ್ಟೇಷ್ನಲ್ಲಿ ಹೋಗಿ ಕೇಳಿದ್ರೇ ಅವರು ದೌರ್ಜನ್ಯ ಮಾಡ್ತಾರೆ ನಮ್ಮ ಮೇಲೆ. ನಾವು ಯಾರನ್ನ ಕೇಳಬೇಕು?
ಎಲ್ಲೂ ನ್ಯಾಯ ಸಿಗ್ತಾ ಇಲ್ವಾ ನಿಮಗೆ?
ಎಲ್ಲಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಯಾರ ಹತ್ರ ಹೋಗಿ ಮಾತಾಡಬೇಕು? ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು. ರೌಡಿಗಳೆಲ್ಲ ಬಂದು ಗಲಾಟೆ ಮಾಡ್ತಾರೆ. ಹೆಣ್ಮಕ್ಳು ಅಂತ ನೋಡಲ್ಲ, ಗಂಡು ಮಕ್ಳು ಅಂತ ನೋಡಲ್ಲ, ಚಿಕ್ಕೋರು ಅಂತ ನೋಡಲ್ಲ, ದೊಡ್ಡೋರು ಅಂತ ನೋಡಲ್ಲ, ದೊಡ್ಡ ದೊಡ್ಡೋರೇ ಬಂದು ಗಲಾಟೆ ಮಾಡ್ತಾರೆ. ನಾವು ಯಾರನ್ನ ಕೇಳಬೇಕು? ನಮ್ಗೆ ಯಾರು ಸಹಾಯ ಮಾಡ್ತಾರೆ? ನೀವೇ ಸಹಾಯ ಮಾಡಬೇಕು ನಮ್ಗೆ.
ಪಿತ್ರಾರ್ಜಿತ ಸ್ವತ್ತು ಏನಿದೆ ತಿರುಪಾಳ್ಯ ಗ್ರಾಮದ ಸರ್ವೆ ನಂಬರ್ 29/1, 29/2, 29/3 ಮತ್ತು ಸರ್ವೆ ನಂಬರು 30/1ರಿಂದ 30/7ರವರೆಗೂ ಏನು ನಮ್ಮದು 12 ಎಕರೆ ಟೋಟಲ್ ಜಾಗ ಇದೆ. ಅದನ್ನು ನಾವು ಅಣ್ತಮ್ಮಂದರು ಸಿವಿಲ್ ದಾವೆಯನ್ನು ನ್ಯಾಯಾಲಯದಲ್ಲಿ ಹಾಕಿದ್ವಿ. ನಾವು ಸಿವಿಲ್ ದಾವೆ ಹಾಕಿದಿತ್ತು 2006ರಲ್ಲಿ. 2006ರಲ್ಲಿ ನಾವು ಸಿವಿಲ್ ದಾವೆಯನ್ನು ಹೂಡಿದ್ವಿ. ಅದು ದಾವೆ ನಡೆದು ನ್ಯಾಯಾಲಯ ನಮಗೆ 2017ರಲ್ಲಿ ಡಿಕ್ರಿಯನ್ನು ಮಾಡಿಕೊಟ್ಟಿದೆ. 2017ರಲ್ಲಿ ಡಿಕ್ರಿ ಮಾಡಿಕೊಟ್ಟಿತ್ತು. ನಮ್ಮ ಜಾಗ ಯಾವುದು ಅಂತ ಅಂದರೆ ನಮ್ಗೆ 1/4 ಶೇರನ್ನು ನಮಗೆ ನ್ಯಾಯಾಲಯ ಆದೇಶ ಮಾಡಿಕೊಟ್ಟಿದೆ, 1/4 ಭಾಗ ಅಂತ. ಆ ಜಾಗದಲ್ಲಿ ನಾವು ಯಾವ ಜಾಗ ಅನ್ನೋದನ್ನ ಗುರುತಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು FDP file ಮಾಡ್ಕೊಂಡಿದ್ವಿ ನಾವು 2019ರಲ್ಲಿ. 2019ರಲ್ಲಿ FDPಯನ್ನು ಫೈಲ್ ಮಾಡಿ ನಾವು ದಾವೆ ನಡೀತಾ ಇತ್ತು. ಈ ಹಂತದಲ್ಲಿ ನಮಗೆ ಕೋರ್ಟ್ ಕಮಿಷನರ್ನ ಏನು ಆಯ್ಕೆ ಮಾಡಿತ್ತು ನ್ಯಾಯಾಲಯ. ಈ ಜಾಗದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನೀವು ಮಾಜರ್ ಮಾಡಿ ನಮಗೆ ಸತ್ಯಾಸತ್ಯತೆಯನ್ನ ತಿಳಿಸ್ಬೇಕು ಅಂತ ನ್ಯಾಯಾಲಯ FDP court commissioner ನೇಮಕ ಮಾಡಿತ್ತು. ಈ ಒಂದು ಹಂತದಲ್ಲಿ ಈ GM infinity ಕಂಪನಿಯವರು ಏನಿದ್ದಾರೆ, ಇವರು ಒಂದು ಪೇಪರಲ್ಲಿ ಜಾಹೀರಾತನ್ನ ನೀಡ್ತಾರೆ. ಏನಂತ, ನಮ್ಮ ಸರ್ವೆ ನಂಬರ್ ಏನೀಗ ನಮ್ಗೆ ಆರ್ಡರ್ ಆಗಿದೆ, ಆ ಸರ್ವೆ ನಂಬರಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಈ ಯಾರಿಗಾದ್ರೂ ನೀವು ಮಾರಾಟ ಮಾಡೋದ್ರಲ್ಲಿ ಈ ಜಮೀನಿಗೆ ಸಂಬಂಧಪಟ್ಟಂತವ್ರು ಯಾರಾದ್ರೂ ಇದ್ರೆ, ಏನಾದ್ರೂ ನಿಮ್ಮ ತಕರಾರಿದ್ರೆ ನೀವು ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ಒಂದು ಜಾಹೀರಾತನ್ನ ಕೊಡ್ತಾರೆ. ಆಗ ನಮ್ಮ ಲಾಯರ್ ಮುಖಾಂತರ ನಾವು ಒಂದು ನೋಟಿಸನ್ನು ಕೊಡ್ತೀವಿ ಅವ್ರಿಗೆ, ಈ ತರ ಈ ನಮಗೆ ನ್ಯಾಯಾಲಯದ ಆದೇಶ ಆಗಿದೆ ಸ್ವಾಮಿ, ಇದು ನಾವು FDP file ಮಾಡ್ಕೊಂಡಿದ್ದೀವಿ, ನೀವು ಯಾವುದೇ ಕಾರಣಕ್ಕೂ ಈ ಜಾಗನ ಮಾರಾಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ನೋಟಿಸನ್ನು ಕೊಡ್ತೀವಿ. ಆ ನೋಟಿಸ್ ತಗೊಂಡ್ಮೇಲೆ ಅವರು ನ್ಯಾಯಾಲಯದಲ್ಲಿ ಬಂದು ನೀವು FDPಯನ್ನ ನಮ್ಮ ಏನು FDP ಇದೆ ನಮ್ದು ಇವಾಗ 4/2019 ಅಂತ ಆ ಒಂದು ಕೇಸಲ್ಲಿ ನಮ್ಮನ್ನು ಪಾರ್ಟಿಯನ್ನಾಗಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಈ ನ್ಯಾಯಾಲಯ ಈ ಅರ್ಜಿಯನ್ನ ಇದು ತಗೊಂಡು ನಮಗೆ ಅಬ್ಜೆಕ್ಷನ್ಗೆ ಅಂತ ಹೇಳ್ಬಿಟ್ಟು 24/9/2014ಕ್ಕೆ, ಸಾರಿ 2024ಕ್ಕೆ ದಾವೆಯನ್ನ ಮುಂದೂಡಿರುತ್ತೆ. ಈಗಾಗಲೇ ಅವ್ರು ಮಾರಾಟ ಮಾಡ್ತೀವಿ ಅಂತ ಏನು ಹೇಳಿದ್ರು, ಮಾರಾಟ ಮಾಡ್ತೀವಿ ಅಂತ ಹೇಳಿದ್ರಿಂದ ನಾವೇನ್ ಮಾಡಿದ್ವಿ, ಈಗ ಜನಕ್ಕೆ ಗೊತ್ತಾಗಲ್ಲ. ಈಗ ನಾವು ಇನ್ನೊಂದು ಟೈಮ್ ನಮ್ಗೆ ಮತ್ತೆ ಸೇಲ್ ಡೀಡ್ ಆದ್ರೆ, ನಾವು ಇವಾಗ ಯಾರು ಸೇಲ್ ಡೀಡ್ ಆಗಿರ್ತಾರೋ ತಿರುಗಿ ಇವ್ರ ಮೇಲೆ ನಾವು ಕೋರ್ಟಲ್ಲಿ ದಾವೆಯನ್ನು ಹುಡ್ಕೊಂಡು ಇನ್ನು 10 ವರ್ಷ 20 ವರ್ಷ ನಾವು ಈ ದಾವೆಯನ್ನ ನಡೆಸ್ಬೇಕಾಗುತ್ತೆ. ಅದರಿಂದ ನಾವು ಮುನ್ನೆಚ್ಚರಿಕೆಯಿಂದ ಕ್ರಮವಾಗಿ ಏನಾಗಿದೆ, ಇವಾಗ ನಮ್ಗೆ ಯಾವ ಆಲ್ರೆಡಿ ರಿಜಿಸ್ಟರ್ ಆಗಿ ಡಿಗ್ರಿ ಆಗಿರೋದ್ರಿಂದ ನಾವು ಈ ಕಾಂಪೌಂಡ್ ವಾಲ್ ಮೇಲೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸರ್, ಇಲ್ಲಿ ನೀವು ಬಣ್ಣ ಬಳ್ದಿದ್ದೀರಿ ನೋಡ್ರಿ, ಇಲ್ಲಿ ಈ ಕಾಂಪೌಂಡ್ ವಾಲ್ ಮೇಲೆ ನಾವು ಈ FDP number ಅನ್ನ ಎಂಟ್ರಿ ಬರ್ಸಿದ್ವಿ. ಈ FDP number ಅನ್ನ ಬರ್ಸಿದಾಗ 4 ದಿನ ಸುಮ್ಮನೆಗೇನೆ ಇದ್ರು. 4 ದಿನ ಯಾರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ನಾಳೆ 5ನೇ ದಿನ ಬಂದು ಇಲ್ಲಿ ಯಾರೋ ಒಂದಷ್ಟು ಜನ ಏನು ರೌಡಿಗಳನ್ನ ಕರ್ಕೊಂಬಂದು ಒಂದ್ 7-8 ಜನನ ಇಲ್ಲಿ ಬಣ್ಣ ಬಳಸಿದ್ದಾರೆ. ಈ ಬಣ್ಣ ಬಳಸಿದ್ದಾದ್ಮೇಲೆ ನಮಗೆ ನಾವು ಅವ್ರು ಬಳಿಬೇಕಾದ್ರೇನೆ ಬಂದ್ವಿ, ಅವ್ರು ಕೇಳಿದ್ವಿ, ಇಲ್ಲ ಅವರು ನಮ್ಮ GM infinity ಮಾಲೀಕರು ಹೇಳಿದ್ರೆ ಅದ್ರ ನಿಂಕ ನಾವು ಬಣ್ಣ ಬಳಿತಾ ಇದೀವಿ ಅಂತ ಹೇಳಿದ್ರು. ನಮಗೂ ಅವ್ರಿಗೂ ವಾದವಾದ ನಡೀತು. ನಾವು ಆಮೇಲೆ ನಂತರ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ಗೆ ಈ ತರ ಸ್ವಾಮಿ ನಮ್ಗೆ ಡಿಕ್ರಿ ಆಗಿದೆ, ಈ ತರ ಡಿಕ್ರಿ ಆಗಿರೋದ್ರಿಂದ ನಾವು ಆ ಡಿಕ್ರಿನೂ ಆಗಿದೆ, ಅವ್ರಿಗೂ ಗಮನಕ್ಕೆ ಹೋಗಿದೆ, ಅವರು ನಮ್ಮನ್ನು ಪಾರ್ಟಿ ಮಾಡಬೇಕು ಅಂತ ಹೇಳ್ಬಿಟ್ಟು GM infinity ಅವರು ಕೂಡ ಕೋರ್ಟ್ಗೆ ಬಂದಿದ್ದಾರೆ. ಅದರಿಂದ ನಾವು ಈ ನಂಬರ್ನ ಅವರು ಮಾರಾಟ ಮಾಡ್ತೀನಿ ಅಂತ ಹೇಳಿದ್ರಿಂದ ನಾವು ಇದನ್ನು ಬರ್ದಿದ್ವಿ. ಈ ತರ ರೌಡಿಗಳು ಮಡ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ನಡೆಸಿ ಗಳಂತೆ ಅವ್ರನ್ನೂ ಮಡ್ಕೊಂಡಿದ್ದಾರೆ, ಅವ್ರ ಬಾಡಿ ಗಾರ್ಡ್ಸ್ ಅಂತ ಅವ್ರನ್ನ ಯಾರನ್ನೋ ಬಿಟ್ಟಿದ್ರು. ಆವಾಗ ಇವರನ್ನ ಈ ತರ ಬಣ್ಣ ಬಳಿದಿದ್ದಾರೆ ಅಂತ ನಾವು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ವಿ. ಕಂಪ್ಲೇಂಟ್ ಅನ್ನ ಅವರು ಸ್ವೀಕಾರ ಮಾಡಿ NCR ಸಹ ಕೊಟ್ಟಿರ್ತಾರೆ ನಮ್ಗೆ. NCR ಕೊಟ್ಟು ಇವ್ರನ್ನ ಕರೆಸಿ ಸ್ಟೇಷನ್ಗೆ ಯಾರ ಕಂಪನಿಯಿಂದ ಬಂದ 4-5 ಜನ ಯಾರ ಕಂಪನಿಯವ್ರನ್ನ ಕರೆಸಿ ಅಲ್ಲಿ ಸ್ಟೇಷನ್ ಅಲ್ಲಿ ಕೂಡ ಮಾತಾಡಿದ್ರು. ಮಾತಾಡಿ, ನೋಡಪ್ಪ ಅವ್ರಿಗೆ ಡಿಕ್ರಿ ಆಗಿದೆ, ನೀವು ಯಾವುದೇ ಕಾರಣಕ್ಕೂ ಅವ್ರು ಡಿಕ್ರಿ ಆಗಿರೋದ್ರಿಂದ ನೀವು ಹೋಗ್ಬೇಡಿ, ನಿಮ್ದೇನಾದ್ರು ಇದ್ರೆ ನೀವು ಆ ನ್ಯಾಯಾಲಯದಲ್ಲಿ ಆದೇಶವನ್ನ ತಗೊಂಡು ಬನ್ನಿ, ನಂತರ ನೀವು ಅದನ್ನ ಅಳಿಸ್ಬೇಕಾಗುತ್ತೆ. ಈಗ ಆಲ್ರೆಡಿ ಅವ್ರು ಡಿಕ್ರಿ ಇರೋದ್ರಿಂದ ಅವ್ರದ್ದು ಬರೀ ಶೇರ್ ಮಾತ್ರ ಅವ್ರು ಎಲ್ಲಿ ಹೋಗ್ಬೇಕು ಅನ್ನೋದು ತೋರ್ಸೋದಕ್ಕೆ ಅವ್ರು FTP ಹಾಕೊಂಡಿರೋದು, ಅವ್ರ ಶೇರ್ ಆ ಜಾಗದಲ್ಲಿ ಇದೆ. ಅದರಿಂದ ನೀವು ಯಾರನ್ನು ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ಅವ್ರಿಗೆ ಬುದ್ಧಿ ಮಾತನ್ನ ಹೇಳಿ ಠಾಣಾ ಇನ್ಸ್ಪೆಕ್ಟರ್ ಅವರು ಕಳ್ಸಿರ್ತಾರೆ.
ಇನ್ನು ಈ ಒಂದು ಪ್ರಕರಣದ ಬಗ್ಗೆ ಈ ಒಂದು ಕುಟುಂಬದ ವಾರಸುದಾರರಾಗಿರ್ತಕ್ಕಂತಹ ಮತ್ತೋರ್ವ ಸದಸ್ಯ ಮಾತನಾಡಿದ್ದು ಹೀಗೆ.
ನಾವು ಇಷ್ಟೆಲ್ಲ ದೌರ್ಜನ್ಯ ಆದಾಗ ಈ GM infinity ಮಾಲೀಕರು 10-15 ಜನ ರೌಡಿಗಳನ್ನು ಕಳಿಸಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಾಗ ನಾವು ಸಾಮಾನ್ಯ ಜನರಾಗಿ ನಾವು ನಮ್ಮ ಕಷ್ಟ ಹೇಳ್ಕೊಳ್ಳಿಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸ್ ಸ್ಟೇಷನ್ನು ಜನರ ಸಮಸ್ಯೆಯನ್ನ ಪರಿಹಾರ ಮಾಡೋ ಠಾಣೆಗಳಾಗಿ ಉಳ್ದಿಲ್ಲ. ಇನ್ನು ನಮ್ಮ Hebbagodi police station real estate ಅಡ್ಡ, ರಿಯಲ್ ಎಸ್ಟೇಟ್ ಸೆಟಲ್ಮೆಂಟ್ ಜಾಗ ಆಗಿದೆ. ಇವಾಗ ನಮ್ಮ ಹೆಬ್ಬಗೋಡಿ ಪೊಲೀಸ್ ಇನ್ಸ್ಪೆಕ್ಟರ್, ಯಾವ ಇನ್ಸ್ಪೆಕ್ಟರ್ ನಾವು ಹೋಗಿ ನಮ್ಮ ಅಳಲನ್ನ ತೋಡ್ಕೊಂಡಾಗ ನೀವು ಹೋಗಿ ಇನ್ನೂ ದೊಡ್ಡದಾಗಿ ಬರೀರಿ ಅಂತ ಯಾವ ಇನ್ಸ್ಪೆಕ್ಟರ್ ನಮಗೆ ಆರ್ಡರ್ ಮಾಡಿದ್ರು, ಅದೇ ಇನ್ಸ್ಪೆಕ್ಟರ್ ಸಂಜೆ ಈ GM INFINITY ಮಾಲೀಕರನ್ನ ಮೀಟ್ ಮಾಡಿದ ನಂತರ ಅದೇನಾಯ್ತು, ಅಲ್ಲಿ ಏನು ತಗೊಂಡ್ರು ಬಿಟ್ರು ಅದು ಬೇರೆ, ತಗೊಂಡ ನಂತರ ಅವ್ರು ನಮಗೆ ಯೂಸ್ ಮಾಡಿದಂಥ ಶಬ್ದ, ಅದಾದ್ಮೇಲೆ ಅವ್ರು ನಮ್ಗೆ ಹೇಳಿದಂಥ ಮಾತುಗಳು, ನಿನ್ನ ಮೇಲೆ ರೌಡಿ ಶೀಟರ್ ಹಾಕ್ತೀನಿ, FIR ಹಾಕ್ತೀನಿ, ಲಾಠಿಯಲ್ಲಿ ಹೊಡಿತೀನಿ, ನಿನ್ ಮೇಲೆ ಅವ್ರ ಜಮೀನ್ಗೆ ಹೋಗ್ಬಾರ್ದು ಅಂತ. ನಾವು ನಮ್ಮ ಕಷ್ಟ ಹೇಳ್ಕೊಂಡಿದ್ದಕ್ಕೆ ಪೊಲೀಸ್ ಠಾಣೆಗಳಿಗೆ ಹೋದ್ರೆ ಅವ್ರು ರಿಯಲ್ ಎಸ್ಟೇಟ್ ಸೆಟಲ್ಮೆಂಟ್ ಏಜೆಂಟ್ಗಳಾಗೋಗಿದ್ದಾರೆ. ನಾನು ಸೆಟಲ್ ಮಾಡಿಸ್ತೀನಿ, ನೀವಲ್ಲಿ ಬರೀಬಾರ್ದು, ಮಿನಿಸ್ಟ್ರಿಂದ ಕಾಲ್ ಬಂದಿದೆ ಅಂತ. ಒಂದು ಸಿವಿಲ್ ಮ್ಯಾಟ್ರಿಗೆ ಈ ಹೆಬ್ಬಗೋಡಿ ನಗರಸಭೆ, ಹೆಬ್ಬಗೋಡಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸಿವಿಲ್ ಮ್ಯಾಟ್ರಿಗೆ ಬಂದು ಈ ರೀತಿ ದಲಿತರ ಮೇಲೆ ದೌರ್ಜನ್ಯ ಮಾಡಿ ನಮಗೆ ಜೀವ ಬೆದರಿಕೆಯನ್ನು ಸಹ ಹಾಕ್ತಾರೆ. ಆ ರೌಡಿಗಳಿಗೆ ಇವ್ರು ಸಪೋರ್ಟ್ ಮಾಡಿಕೊಂಡು ಇನ್ನೊಂದ್ಸರಿ ನಾವು ಅವ್ರ ಸುದ್ದಿಗೆ ಹೋಗ್ಬಾರ್ದು ಅಂತ ನಮಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಇದ್ರ ಬಗ್ಗೆ ನಾವು SP ಅವ್ರಿಗೂ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಹಾಗೆ ನಾವು DIG ಅವ್ರ ಹತ್ರ ಸಹ SC ST ಸೆಲ್ಗೂ ಸಹ ಕಂಪ್ಲೇಂಟ್ ಮಾಡಿದ್ದೇವೆ. ಆದ್ರೆ ಇವ್ರು ನೀವು ಯಾರು ಕಂಪ್ಲೇಂಟ್ ಮಾಡಿದ್ರು ನಾನು ಬಗ್ಗೋ ಮಗ ಅಲ್ಲ ಅಂತ ಮಾತಾಡ್ತಾರೆ ಇವರು. ಇಂಥ ಅಧಿಕಾರಿಗಳನ್ನ ಮಾನ್ಯ ಗೃಹ ಸಚಿವರು ಇದ್ರ ಬಗ್ಗೆ ಗಮನವನ್ನು ಹರಿಸಬೇಕು. ದಲಿತರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಈ ರೀತಿ ಅನ್ಯಾಯ ಆಗೋದನ್ನ ಗೃಹ ಮಂತ್ರಿಗಳು ನೋಡ್ಕೊಂಡು ಸುಮ್ಮನೆ ಇರಬಾರ್ದು ಅಂತ.
ಹಾಗೆ ಈ ಒಂದು ಪ್ರಕರಣ ಇದೀಗ ನ್ಯಾಯಾಲಯದಿಂದ ಇವರು ಡಿಕ್ರಿಯನ್ನ ಮಾಡಿಸಿಕೊಂಡು ಅಂದ್ರೆ ಆದೇಶವನ್ನ ಪಡ್ಕೊಂಡಿದ್ರು. ಇವರಿಗೆ ಭೂಮಿಯನ್ನ ಗುರುತಿಸಲು FDA ಹಾಕೊಂಡಿದ್ರು ಕೂಡ ಇವರು ಯಾವುದೇ ರೀತಿಯಾದಂತಹ ಅವಕಾಶವನ್ನ ನೀಡದೆ ಈ ಒಂದು ಜಮೀನನ್ನ ಕಾನೂನು ಬಾಹಿರವಾಗಿ ತಮ್ಮ ವಶದಲ್ಲಿ ಇರಿಸಿಕೊಂಡು ಈ ಬಡವರ ಮೇಲೆ ದೌರ್ಜನ್ಯವನ್ನ ಎಸಗ್ತಿದ್ದಾರಂತೆ. ಈಗಲಾದ್ರೂ ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಗಳು ಮತ್ತು ಅಧಿಕಾರಿಗಳು. ಹಾಗೆಯೇ ಮತ್ತೊಂದು ವಿಶೇಷ ಏನಂತಂದ್ರೆ ಈ ನಗರಸಭೆಯ ಸದಸ್ಯರಾಗಿರ್ತಕ್ಕಂಥವ್ರು ಕಾಂಗ್ರೆಸ್ ಸದಸ್ಯರಾಗಿದ್ದಾರೆ. ಇನ್ನು ಇವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ಹೌದು. ಆದ್ರೆ ಈಗ ಕಾಂಗ್ರೆಸ್ನ ಪ್ರಭಾವಿ ಸಚಿವರೇ ಆಗಿರ್ತಕ್ಕಂತಹವರೇ ಈ ಒಂದು ಪ್ರಕರಣದಲ್ಲಿ ನಾನ್ ಮಾತನಾಡ್ತೀನಿ ಅಂತೇಳಿ ಪೊಲೀಸರವರ ಕೈ ಕಟ್ಟಾಕಿದ್ದಾರಂತೆ. ಈ ಒಂದು ಪ್ರಕರಣದಲ್ಲಿ ಇದೀಗ ನ್ಯಾಯಾಲಯದಿಂದ ಆದೇಶವನ್ನ ಪಡೆದಿದ್ರು ಕೂಡ ಇವರ ಜಮೀನನ್ನು ಉಳಿಸಿಕೊಳ್ಳೋದಿಕ್ಕೆ ಹರ ಸಾಹಸವನ್ನ ಪಡಬೇಕಾಗಿದೆ. ಇವರ ಸಮಸ್ಯೆ ಯಾವಾಗ ಇತ್ಯರ್ಥ ಆಗುತ್ತೆ ಅನ್ನುವಂಥದ್ದೇ ಯಕ್ಷ ಪ್ರಶ್ನೆಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.